ತಿಜೋರಿ ಪೆಟ್ಟಿಗೆ ಅಂತ ಹೇಳ್ತಿದ್ದೀರಾ, ಅದು ಕಬ್ಬಿಣದಾಗಿರ್ಬೇಕಾ ಅಥವಾ ಮರದ್ದಾಗಿರ್ಬೇಕಾ, ಹೇಗಿರಬೇಕು?
ಅಲ್ಮೇರೆಯಿಂದ ತೆಗೆದು ಅಲ್ಲಿ ಇಡ್ತಾರ ಅನ್ನೋದು ಫಸ್ಟು ಜನಗಳಿಗೆ ಚರ್ಚೆ. ನನ್ನ ಒಂದು ಸವಾಲು. ಅವರು ದುಡ್ಡು ಇಡುವಂಥ ವಿಚಾರನ ಯೋಚನೆ ಮಾಡಿದ್ರೆ ತಂತಾನಾಗಿ ತಿಜೋರಿ ಪೆಟ್ಟಿಗೆಗೆ ಬಂಡವಾಳ ಕುಬೇರ ತರಿಸ್ಕೊತಾನೆ. ಇದು ನಿಮಗೆ ಗಮನದಲ್ಲಿರಲಿ. ನೀವು ಮರದಲ್ಲಿ ಮಾಡಿರುವಂಥ ಪೆಟ್ಟಿಗೆಯನ್ನು ತೆಗೆದುಕೊಂಡು ಅಲ್ಲಿಗೆ ಇಟ್ಟರೆ ಆಗೋದಿಲ್ಲ, ವರ್ಕ್ ಆಗೋದಿಲ್ಲ. ತಿಜೋರಿ ಪೆಟ್ಟಿಗೆಗೆ ಕಬ್ಬಿಣದ ಧಾತುವಿಂದ ಕೂಡಿದಂಥ ಒಂದು ಪೆಟ್ಟಿಗೆನೇ ಆಗಬೇಕು ಅದಕ್ಕೆ. ಅದು ಹೊರತುಪಡಿಸಿ ಇನ್ಯಾವುದರಲ್ಲೂ ಅದು ವ್ಯವಸ್ಥೆ ಆಗೋದಿಲ್ಲ.
ಸಾಮಾನ್ಯವಾಗಿ ವೀಕ್ಷಕರಿಗೆ ಹಣದ ಬಗ್ಗೆ ಮಹತ್ವ ಗೊತ್ತಿದೆ, ಹಣವನ್ನು ಇಡಬೇಕಾಗಿರೋ ಸ್ಥಳದ ಬಗ್ಗೆನೇ ಗೊತ್ತಿಲ್ಲ. ಎಸ್ಪೆಷಲಿ ಲೇಡೀಸ್ ಅಡುಗೆ ಮನೇಲಿ, ಡಬ್ಬದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಇಟ್ಟಿರ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ಕಷ್ಟದ ಕಾಲಕ್ಕೆ ಅದನ್ನು ಅನಿವಾರ್ಯಕ್ಕೆ ಅಂತ ಬಳಸೋದಕ್ಕೋಸ್ಕರ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಅಂತ ಇದ್ದರೆ ಅವರು ಅಲ್ಲಿ ಅದನ್ನು ಪೆಟ್ಟಿಗೆಯಲ್ಲಿ ಒಂದು ಸಾಸಿವೆ ಕಾಳಲ್ಲೋ ಅಥವಾ ಇನ್ನೊಂದು ವಸ್ತುಗಳಲ್ಲಿ ಇಡ್ತಾರೆ. ಅದು ವಿಜ್ಞಾನ ಅಲ್ಲ. ನೀವು ಹೇಳಿದಂತೆ ಹೆಣ್ಣು ಮಕ್ಕಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಅದು ಕಷ್ಟದ ಕಾಲಕ್ಕೆ ಮಾತ್ರ ಆಗುತ್ತೆ. ಹಣ ಇರುವುದು ವೈಭೋಗ ಮಾಡೋಕ್ಕೆ, ಆನಂದ ಪಡಲಿಕ್ಕೆ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕಷ್ಟದಲ್ಲಿ ಆ ಹಣನ ಬಳಸ್ತೀರಂದ್ರೆ ಆ ಹಣ ಹಣ ಅಲ್ಲ, ಅದು ನಿಮಗೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಪರಿಹಾರ ಕೊಡೋ ಒಂದು ಸೊಲ್ಯೂಷನ್ ಆಗಿರುತ್ತೆ.